ತನ್ನ ಪತ್ನಿಯನ್ನ ಕೊಲೆ ಮಾಡಿರುವ ಗಂಡ ಆಕೆಯ ಡೆಡ್ ಬಾಡಿ ಜೊತೆ ಸೆಲ್ಫಿ ತೆಗೆದುಕೊಂಡು ಅದನ್ನ ವಾಟ್ಸಪ್ ಸ್ಟೇಟಸ್ ಹಾಕಿಕೊಂಡಿರುವ ಆಘಾತಕಾರಿ ಘಟನೆಯೊಂದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದಿದೆ. ಆ ವಾಟ್ಸಪ್ ಸ್ಟೇಟಸ್ನಲ್ಲಿ ಆತ ದ್ರೋಹಕ್ಕೆ ತೆತ್ತ ಬೆಲೆ ಎಂದು ಬರೆದುಕೊಂಡಿದ್ದ. ಹೆಂಡತಿಯನ್ನ ಕೊಂದು ಆಕೆಯ ಮೃತದೇಹದ ಮುಂದೆ ಸೆಲ್ಫಿ ಕ್ಲಿಕ್ಕಿಸಿರುವ ಈತನ ಹೆಸರು ಬಾಲಮುರುಗನ್ ಅಂತ. ಕೊಲೆಯಾಗಿರುವಾಕೆ ತಿರುನೆಲ್ವೇಲಿ ಮೂಲದ ಶ್ರೀಪ್ರಿಯಾ. ಇವರ ದಾಂಪತ್ಯದಲ್ಲಿ ಕಲಹ ಇತ್ತು ಅಂತ ತಿಳಿದು ಬಂದಿದೆ. ಶ್ರೀಪ್ರಿಯಾ ಗಂಡನಿಂದ ದೂರ ಆಗಿ ಕೊಯಮತ್ತೂರಿನ ಖಾಸಗಿ ಕಂಪನಿಯೊಂದರಲ್ಲಿ ನೌಕರಿ ಮಾಡ್ತಾ ಇದ್ಲು. ಹಾಸ್ಟೆಲ್ನಲ್ಲಿ ವಾಸ ಇದ್ರು. ನಿನ್ನೆ ಭಾನುವಾರ ಮಧ್ಯಾಹ್ನದ ಬಳಿಕ ಪತಿ ಬಾಲಮುರುಗನ್ ಪತ್ನಿಯನ್ನ ಭೇಟಿಯಾಗುವ ನೆಪದಲ್ಲಿ ಆಕೆ ವಾಸವಿದ್ದ ಮಹಿಳಾ ಹಾಸ್ಟೆಲ್ಗೆ ಹೋಗಿದ್ದ. ಹಾಸ್ಟೆಲ್ ಒಳಗೆ ಇವರ ಭೇಟಿ ನಡೆದಾಗ ಪರಸ್ಪರ ವಾಗ್ವಾದ ಆರಂಭ ಆಗಿತ್ತು. ಅಷ್ಟರಲ್ಲಿ ಪತಿರಾಯ ಚಾಕುವನ್ನ ಹೊರತೆಗೆದು ಪತ್ನಿ ಮೇಲೆ ಚಾಕುವಿನಲ್ಲಿ ದಾಳಿ ಮಾಡಿದ್ದ. ಚಾಕುವಿನಲ್ಲಿ ಇರಿದು ಪತ್ನಿಯನ್ನ ಕೊಲೆ ಮಾಡಿದ್ದಾನೆ. ಆತ ಹಾಸ್ಟೆಲ್ಗೆ ಬರುವಾಗಲೇ ಚಾಕೊಂದನ್ನ ಹುದುಗಿಸಿಟ್ಟು ತಂದಿದ್ದ ಅಂತ ಪೊಲೀಸರು ತಿಳಿಸಿದ್ದಾರೆ. ಹಾಗಾಗಿ ಇದು ಪೂರ್ವ ನಿಯೋಜಿತ ಕೃತ್ಯದಂತೆ ಕಂಡು ಬರ್ತಾ ಇದ್ದು, ಕೊಲೆ ಮಾಡುವ ಉದ್ದೇಶದಿಂದಲೇ ಆತ ಹಾಸ್ಟೆಲ್ಗೆ ಬಂದಿರೋ ಅನುಮಾನ ವ್ಯಕ್ತವಾಗಿದೆ. ಈ ಹತ್ಯೆ ಕಂಡು ಹಾಸ್ಟೆಲ್ನಲ್ಲಿದ್ದವರೆಲ್ಲ ಓಡಿ ಹೋಗಿದ್ರು. ಆದರೆ ಕೊಲೆಗಾರ ಓಡಿ ಹೋಗದೆ ಪೊಲೀಸರು ಬರುವವರೆಗೂ ಹಾಸ್ಟೆಲ್ನಲ್ಲೇ ಇದ್ದ. ಪೊಲೀಸರು ಬಂದು ಆತನ್ನ ಬಂಧಿಸಿ ಆತನ ಕೈಯಲ್ಲಿದ್ದ ಆಯುಧವನ್ನ ವಶಪಡಿಸಿಕೊಂಡ್ರು. ಈ ಮಧ್ಯೆ ಆತ ಪತ್ನಿಯ ಮೃತದೇಹದ ಮುಂದೆ ಕೂತು ಸೆಲ್ಫಿ ಫೋಟೋ ಕೂಡ ತೆಗೆದುಕೊಂಡಿದ್ದ. ಆ ಫೋಟೋವನ್ನ ವಾಟ್ಸಪ್ ಸ್ಟೇಟಸ್ ಹಾಕೊಂಡಿದ್ದ. ಅದರಲ್ಲಿ ವಿಶ್ವಾಸ ದ್ರೋಹಕ್ಕೆ ತೆತ್ತ ಬೆಲೆ ಎಂದು ಬರೆದುಕೊಂಡಿದ್ದ. ಆಕೆ ತನಗೆ ವಿಶ್ವಾಸ ದ್ರೋಹ ಮಾಡಿದ್ದಾಳೆ ಅಂತ ಆತ ಪೊಲೀಸರ ಬಳಿ ಹೇಳಿಕೊಂಡಿರುವುದಾಗಿ ತಿಳಿದು ಬಂದಿದೆ. ಆಕೆ ಪರಪುರುಷರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿರುವ ಅನುಮಾನ ಬಂದ ಕಾರಣಕ್ಕೆ ಆರೋಪಿ ಈ ಕೃತ್ಯ ಎಸಗಿದ್ದಾನೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಮಹಿಳಾ ಹಾಸ್ಟೆಲ್ನಲ್ಲಿ ನಡೆದಿರುವ ಈ ಭೀಕರ ಕೃತ್ಯ ಕಂಡು ತಮಿಳುನಾಡು ದಿಗ್ಭ್ರಮೆಗೊಂಡಿದೆ. ಅಲ್ಲೀಗ ಮಹಿಳೆಯರ ಸುರಕ್ಷತೆ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಸಾರ್ವಜನಿಕ ಆಕ್ರೋಶವು ಸ್ಫೋಟಗೊಂಡಿದೆ.